ಹಾಯ್ ಹಲೋ, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಹೇಗಿದ್ದೀರಾ? ಆರಾಮ ಅಂತ ಅನ್ಕೋತೇನೆ. ಇವತ್ತು beedi ಕಟ್ಟುವವರ ಬಗ್ಗೆ ಒಬ್ಬರು ಸಿಕ್ಕಿದ್ರು ಪ್ರಾಯದವರು. ಅವರ ಹತ್ರ ನಾನು beedi ಕಟ್ಟುವುದು ಹೇಗೆ, ಅದರ ಬಗ್ಗೆ ಏನು ವಿಶೇಷತೆ ಅಂತೇಳಿ ಕೇಳಿ ನಿಮ್ಮೊಂದಿಗೆ ನಾನು ಚರ್ಚೆ ಮಾಡಿದ್ದನ್ನು ತೋರಿಸಲು ಇಚ್ಛೆ ಪಡ್ತೇನೆ. ಈಗ beedi ಕಟ್ಟುವುದು, ಅದಕ್ಕೆ ಎಲೆ ಮತ್ತು ಅಚ್ಚು ಮತ್ತು ಕತ್ತರಿ ಅದೆಲ್ಲ ಸಿಗ್ತದೆ. ಅದನ್ನು beedi ಬ್ರೆಂಚಲ್ಲಿ ಈ ರೀತಿಯಾಗಿರುವಂತಹ beedi ಎಲೆಗಳ ಕಟ್ಟುಗಳು ಸಿಗ್ತದೆ. ಅದರಲ್ಲಿ ಕೆಂಪು ಕಲರ್ ಇದನ್ನು ಕಟ್ಟಬಾರ್ದು, ಕಟ್ ಮಾಡಲಿಕ್ಕೆ ಸಹ ಬಾರ್ದು. ಆಮೇಲೆ ಹೊಗೆ ಸೊಪ್ಪು, ನೂಲು ಎಲ್ಲ ಸಿಗ್ತದೆ. ಈ ರೀತಿ ಕಟ್ ಮಾಡಿದ್ದನ್ನು ಆ ರೀತಿ ಬಿಡಿಸಿ ಅದಕ್ಕೆ ಸ್ವಲ್ಪ ನೀರು ಚಿಮುಕಿಸಿ ಬಟ್ಟೆಯಲ್ಲಿ ಸುತ್ತಿ ಇಡಬೇಕು. ಸ್ವಲ್ಪ ಸಮಯದ ನಂತರ ಅದನ್ನು ಈ ರೀತಿ ಬಟ್ಟೆ ಸುತ್ತಿದ ಪಸೆ ಕೊಡೋದು ಅಂತ ಹೇಳ್ತಾರೆ ಅದಕ್ಕೆ. ಪಸೆ ಕೊಟ್ಟದ್ದನ್ನು ಈ ರೀತಿ ಹೊಗೆ ಸೊಪ್ಪು ಮತ್ತು ಎಲೆ ಒಳಗಡೆ ಹೊಗೆ ಸೊಪ್ಪನ್ನು ಹಾಕಿ ಈ ಪಿಂಕ್ ಕಲರ್ ನೂಲಿನಿಂದ ಕಟ್ಟಬೇಕು. ಕಟ್ಟಿದಾಗ ಬೇರೆ ಬೇರೆ ಕಲರ್ನದ್ದು ಬೇರೆ ಬೇರೆ ನೂಲುಗಳಿರ್ತದೆ. ಅಂದರೆ ಬೇರೆ ಬೇರೆ ಬ್ರೆಂಚಿದು ಭಾರತ್, ಗಣೇಶ beedi, ಟೆಲಿಫೋನ್ beedi ಅಂತೇಳಿ. ಕಪ್ಪು ಕಲರ್ ನೂಲು ಟೆಲಿಫೋನ್ beedi ಅಂತ ಹೇಳ್ತಾರೆ. ಈ ರೀತಿ ಅಚ್ಚನ್ನು ಮೇಲ್ಗಡೆ ಇಟ್ಟು ಅದನ್ನು ಈ ರೀತಿ ಕಟ್ ಮಾಡಬೇಕು. ನೋಡಿ, ಅಲ್ಲಿ ನಾನು ತೋರಿಸಿ, ನಾನಲ್ಲ, ಅವ್ರು beedi ಕಟ್ಟುವವರು ಕಟ್ ಮಾಡಿದ ರೀತಿಯನ್ನು ನೋಡಿ. ಅವರು ತುಳುವಲ್ಲಿ ಮಾತಾಡ್ತಾರೆ, ಸೊ ಅವರಿಗೆ ಕನ್ನಡ ಬರದ ಕಾರಣ ನಾನು ಅದನ್ನು ತುಳುವಿನಲ್ಲೇ ನಿಮಗೆ ಸಂದರ್ಶನವನ್ನು ಕೇಳಲಿಚ್ಛಿಸುತ್ತೇನೆ. ಸಾಧ್ಯವಾದಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ, ಭಾರಿ ಚೆನ್ನಾಗಿ ಹೇಳಿದ್ದಾರೆ. ನಾನು ಈಗ ಕನ್ನಡದಲ್ಲಿ ಹೇಳಿ ಅವರ ಹತ್ರ ತುಳುವಿನಲ್ಲಿ ಮಾತಾಡಲಿಕ್ಕೆ ಹೊರಟಿದ್ದೇನೆ. ಈಗ ನೋಡಿ, ಅವರು beedi ಕಟ್ಟುವುದನ್ನು ನಿಮಗೆ ಹೇಳ್ತಾರೆ ಈಗ ಹೇಗೆ ಏನು ಅಂತ ಹೇಳಿಕೊಂಡು.
ಈರ್ ಏತ್ ವರ್ಷದಿಂಚಿ beedi ಕಟ್ಟೊಂದುಲ್ಲಾರ್?
ಸಾಧಾರಣ ಒಂಜಿ 40 ವರ್ಷ ಕುಡ್ದು.
ಅಂದ 40 ವರ್ಷ ಆಂಡ?
40 ವರ್ಷ ಆಂಡ್.
ಆಂಡ ಇರೆಗ್ ಪೆನ್ಷನ್ ಪೂರ ಬರ್ಪುಂಡ?
ಬರ್ಪುಂಡು.
ಅಂದ ಈರ್ ವಾ beedi ಕಟ್ಟುನಿತ್ತೆ?
ಟೆಲಿಫೋನ್.
ಟೆಲಿಫೋನ್ ಬೀಡಿಯಾ? ಹಾಂ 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 ಹಾಂ. ಇಂದೆಟ್ ಭಾರತ್ beedi, ಟೆಲಿಫೋನ್ beedi, ಬುಕ್ಕ ಗಣೇಶ್ beedi ಅಂಚಿನ ಮೂಜಿ ನಮೂನೆ.
ಒಂಜೇ ಬಗ್ಗೆ ಕಟ್ಟುನ.
ಒಂಜೇ ಕಟ್ಟೆನ ಆನಿ ಸ್ಟಾರ್ಟ್ ಮಲ್ತ್ ನಾವು.
ಅವು ಅವೇ.
ಅವೇ. ಹಾ, ಇಂದೆಟ್ ಕಪ್ಪು ಕಲರ್ದ ನೂಲು ಬರ್ಪುಂಡತ್ತ, ಅವು ಒವು beedi?
ಬೇತೆ ಅಲ್ಲ.
ಅಂದ.
ಎನ್ನತ್ತವ ಅಲ್ಲ.
ಹಾ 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 ಹಾ. ಈರು ಕಪ್ಪು ಟೆಲಿಫೋನ್ ಬೀಡಿದ ಕಪ್ಪು ಕಲರ್ದ?
ಕಪ್ಪು ನೂಲು.
ಕಪ್ಪು ನೂಲ. ಹಾ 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 ಹಾ.
ಅವು ಇತ್ತೆ ಕೊಡು ರಜೆ.
ರಜೆನಾ? ಅಂಚದು ಈರ್ನ ಕಟ್ಟು ನಾನು.
ನೇನು ಕಟ್ಟನೆ.
ಹಾಂ ಹಾಂ ಹಾಂ.
ಸಾಧಾರಣ 25 ವರ್ಷ. 25 ವರ್ಷ ಸಾಧಾರಣ ಒಂಜಿ 4 ವರ್ಷ 25 ವರ್ಷ ಆವು ಬಿಜೆಪಿ ತಿರ್ಸ್ಕೊಂಡು.
ಅಂದ. ಹಾಂ, ಈರ್ನ ಇಲ್ಲಿ?
ಇಲ್ಲಿ ದುಂಬೈತ್ರೆ ಪಿಂಜ ಆಡ್ತಾರೆ. ಐದು ಕೊಂಡಾಡ್ಕಾಡು ಇಷ್ಟ.
ಹಾಂ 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 ಹಾಂ. ಈರು beedi ತಾರ್ಪನ ಕುಂಡಾಡ್ಕಡ್ದ?
ಐದು ಕೊಂಡಾಡ್ಕ ಸೆಜ್ಜಿರಿ ಬರ್ಪಾಡತ್ತ.
ಅಂದ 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 ಅಂದ. ಅಂಚ ಇರೆಗ್ ಇಂದೆಟ್ ಖುಷಿ ಉಂಡು beedi ಕಟ್ಟುನೇಟ್ ಈರ್ನ ಕಷ್ಟಗ್.
ಐಕ್ ಮಾತ.
ಮಾತ ತೊಂದರೆ ಇಜ್ಜಿ.
ಮೆಕ್ಲು ಇಲ್ಲೇ ಪುಣಂಗ ಎತ್ತರ ಬಂಗಾತ beedi.
ಇರೆಗೆ ಏತ್ ಜನ ಜೋಕುಲು?
ಜೋಕುಲು ಜನ.
ರಡ್ಡ್ ಜನ ಜೋಕುಲ. ಹಾಂ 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 ಹಾಂ. ಹಿಂದೆ beedi ಕಟ್ಟದೆ ಈರು?
beedi ಕಟ್ಟದೆ ಎಗ್ಗು ಬಂದಿದ್ದೇನೆ.
ಅಂದ. ಹಾಂ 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 ಹಾಂ. ಅಂಚ ಈರ್ನ ಸುಖಿ ಜೀವನ ಇಂದೆಟ್ beedi ಕಟ್ಟದು ಕಷ್ಟ ಕಾಲಗು ಈರೆಗ್ ಉಪಕಾರಗ ಬರ್ತದಂದು ಆತ. ಈರ್ನ ಮಗಲ್ಲ ಕಟ್ಟಿಯರ ಶುರು ಮಲ್ತಿದ್ದೇರ ಅಂಚ ಅಂಡ ಏತ್ ವರ್ಷ ಅರುಲ ಕಟ್ಟಿಯರ ಶುರು ಮಲ್ತೆ?
ಅಲ್ಲ, beedi ಸಾಧಾರಣ ಶಾಲೆಗೆ ಪೋನಾನೆ beedi ಉಂಟಾವ.
ಹಾ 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 ಹಾ. ಇರೆಗ್ ದಿನಕ್ಕೆ ಏತ ಆಪುಂಡು beedi ಸಾಧಾರಣ ಅಂದಾಜು?
beedi ಕಮ್ಮಿ. ಇತ್ತೊಂಜಿ 2,000 3,000 ಮಿನಿ ಆತೆ.
ಅಂದ.
ದುಂಬಂಡ 4,000 5,000 beedi ಕಟ್ಟುಂಟು.
ಅಂದ. ಹಾ, ಹಾ.
7,000 ಕಟ್ಟದೆ ಅಪ್ಪ ಮೀ ಮಜ್ಜಿಗೆ ಕಮ್ಮಿ ಅಂತ.
ಅಂದ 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 ಅಂದ.
ತುಂಬ ಮಜ್ಜಿಗೆ ಕಮ್ಮಿ ಅಂತ.
ಅಂದ ಅಂದ ಅಂದ.
ಅಂಚ ಆ ಮಜ್ಜಿಗೆ ಇತ್ತದೆಲ್ಲ ಕಿತ್ತು ಬೈದಿತ್ತು.
ಅಂದ್ ಇಂದು ತೋಟಗ್ ಪಂತಿಗ್?
beedi ಅನ್ನ.
beedi ಇರ್ನ.
ಎಲ್ಲೇ ಪುಣಗ ಜೋಕುಲು ಎನ್ನ ಎಷ್ಟೋ ಜೋಕುಲು ಎಲ್ಲೇ ಪುಣಗ ಅಪ್ಪ ಬೇಲೆ ಕೊಟ್ಟಿದ್ದಾರತ್ತ ತಿಂಗಳಿದ್ದಾನೆ.
ಹಾ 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 ಹಾ.
ಐದು ಅಂಚನೆ ನಾನು ಬೇಲೆಗೆ ನಾನು ಹೋಗ್ತೀನಿ.
ಅಂದ ಅಂದ ಅಂದ.
ಈ ಬೀದಿ ಬಂದಿದ್ದೆ.
ಅಂದ. ಇಲ್ಲ ಬೇತೆ ಏರ್ಲ beedi ಕಟ್ಟಬೇರ ತೀರೋರು ಓರ್ತಿಯನೆ beedi ಕಟ್ಟ ಅಂದ.
ಎನ್ನೆಲ್ಲ ನಾನು ಹೋಗ್ತೇನೆ.
ಪೂರ ಬೇಲೆ ಆದ್ beedi ಕಟ್ಟಿರ ಕೊಲ್ಲುದು ಬೊಕ ಪಿರ ಜೋಕುಲು ಶಾಲೆ ಹಿಡ್ದು ಬಂದಾಗ ಪಿರ ಅಡಿಗೆ ಅವು ಪೂರ ಒಂದಿತ್ತನೆ.
ಹೌದು, ಅಡಿಗೆ, ಹೌದು. ಬೊಕ
ಅಂಚ.
ಅಂಚ.
ಖುಷಿ ಅಂಡಿ ಎರಡ ಪಾತೆರ್ದು thanks. ಇಂದು ಇತ್ತೆ ಬಿಡಿ ಬಿಡಿ ಆದ್ ಕಟ್ ಇತ್ತೆ ಒಟ್ಟುದಾಯ್ತ ಅನ್ಪುಣಿ ನೀರೈನ್?
ಕಟ್ಟಾಕುನೆ 25 beedi.
ಕಟ್ಟಾಕು ನಾನು 25 beedi ಆವಡು ಒಂಜಿ ಕಟ್ಟಡು 25 beedi ಅದೇ.
25 beedi ಹೌದು.
ಹಾ, ಹಾ.
ಐದು ಕಟ್ಟಾಕುನೆ.
ಹ್ಮ್ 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 ಕಟ್ಟಾಕು. ಹಾ ಹಾ.
ಕಟ್ಟದ ಅದೇ ಕಟ್ಟ.
ಕಟ್ಟ ತಿರ್ಗಾಯರ ಉಂಡವು ಹೌದು ಆಯ್ತಾ ಐಟ್ ವಿಶೇಷ ಆಯ್ತಾ ತಿರ್ಗಾವನೆ ಉಂಡ.
ಒಂದೇ ನೂಲ್ದ ಉಂಡೆತ.
ಹಾ ಹಾ.
5 ಇಂಚ ಉಳ್ಳ ಉರುಡುಂದೆ.
ಹಾ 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 ಹಾ.
ಇದೆ. ಇಂಚ ಉಳ್ಳಾಯಿ.
ಕಟ್ಟ ಉಲಾಯ್ಬೋದು ಕುಲ್ಲೋಡ ಅದ.
ಉಳ್ಳಾಯಿ ಉಳ್ಳೋಡು.
ಹಾ ಹಾ ಹಾ.
ಬೊಕ್ಕ ಕೆಲದೇಟ್ ಉದ್ದ ಪುಣ್ಣ.
ಹಾ ಹಾ ಹಾ.
ಉದ್ದದ ಕುದ್ದದೆ ಬಿಡ್ನೆ ಉಳಾಯ್ದಿದ್ರು.
ಹಾ ಹಾ ಹಾ.
ಉದ್ದದೇನು ಪಿದಾಯ್ದಿದ್ರು ಅಂಚ ಹಾಕುನ.
ಹಾ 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 ಹಾ.
ಅಂಚನ್ನ beedi ಸೈಜ್ ಹಾಕೊಂಡು.
ಸೈಜ್ ಬರ್ಪುಂಡು ಒಂದು ಲೆಕ್ಕ.
ಅಂಚ.
ಹಾ, ಹಾ.
ಅಂಚ.
ಇಂದು ಈರೆಗ್ ಈರೆ ಪುಗೆರೆ ಪೂರ ಅಲ್ಪ ಬ್ರೆಂಚ್ ತಿಕ್ಕೊಂಡು ಅದ? ಬ್ರೆಂಚ್ ಇಂದು ಪುಗೆರೆ ಎಲ್ಲ ಅವಾಗ್ಲೂ ತೂಕುದು ಕೊರ್ಪುನೆ.
ಅಕ ತೂಕು ಬರ್ಪೆ.
ಅಂದು ಇಂದು beedi ಏತಾಂಡು ನಮ್ಮದೇ ನಾವು ತಕ್ಲೆಗ್ ಕೊರೊಡು ಅಕ್ಲು ಸರಿ ಉಂಡ ಇಜ್ಜಂದು ತೂದು ಐಟ್.
ಬರೆಪೇರ.
ಬರೆಪೇರು ಬೂಕುಡು ಬರೆಪೇರು ಅದ ಐನ ಬರೆದು ಬುಕ್ಕ ವಾರಗ್ ವಾರ ಸಂಬಳ.
ಹಾ, ವಾರ ವಾರ ಸಂಬಳ.
ಸಂಬಳ ಅಂಚ. ಇರೆಗ್ ಪೆನ್ಷನ್ ತಿಂಗಳ?
ಅವು ಅವು ತಿಂಗಳು ತಿಂಗಳು.
ತಿಂಗಳು ತಿಂಗಳು.
ಅವು ಈತ್ ವರ್ಷ ಅವಡು.
ಈತ್ ವರ್ಷ beedi ಕಟ್ಟುದು ಈತ್ ವರ್ಷ ಅಂದ ಅವಡು.
ಈತ್ ವರ್ಷ ಇನ್ನುಕ.
ಅವು ಮಾತ ಬ್ರೆಂಚ್ ಇಡಲ ತಿಕ್ಕೊಂಡು.
ಮಾತ ಇಕ್ಕುಡು.
ಹಾ ಹಾ ಹಾ.
ಅವು ಚೆನ್ನಂದೆ 58 ವರ್ಷ ಅಂಡ. ಒಂದ್ಸಾರಿ ಕೊಂಡು ಒಂದ್ಸಾರಿ ಚಿಲ್ಲರೆ ಕೊಂಡು.
ಹಾ ಹಾ ಹಾ.
ಬೊಕ್ಕ ನಾವು 55 ವರ್ಷ ಅಂಡ ಕಮ್ಮಿ.
ಹಾ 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 ಹಾ.
ಅಂಚ ಉಂಟು ಎಂತ 5 ವರ್ಷ ಬಾರಿ ಪಾಡ್ತದೆ.
ಪಾಡ್ದೇರಾ?
ಅದು.
ಹಾ ಹಾ.
ಅಂಚ ಒಂದ್ಸಾರಿ ಒರ್ಮೋ ಜಿಲ್ಲಾರೆ.
ಅಂದ ಹಾ ಹಾ. ಅಂಚಂಡ ಇರೆಗ್ ಇಂದು ಬೀಡಿದ ಪೆನ್ಷನ್ ತಿಕ್ಕೊಂದುಂಡು ತಿಂಗಳು ತಿಂಗಳು. ನನ್ನ ಮಗ ಅವು ಕಟ್ಟನೆ ಈತ್ ವರ್ಷ ಅಂದ್ ಇಜ್ಜಿ ಒಟ್ಟು. ಪ್ರಾಯದ ಲೆಕ್ಕಡು ಕೊರ್ಪುನೆ.
ಅಂತ ಕಟ್ಟುಡು ಏತೊಂದು.
ಅಂಚ.
ಏತ್ ವರ್ಷ ಅಂದ್ಯ.
ಅಂಚ.
ಪಾಸು ಬಂದ್ರೆ ಈ ವರ್ಷ ಕ್ಯಾನ್ಸಲ್ ಆಗುದು.
ಕ್ಯಾನ್ಸಲ್ ಆವಡ.
ಪೆನ್ಷನ್ ಕೊಡುತ್ತ.
ಪೆನ್ಷನ್ ತಿಕ್ಕೊಂಡ ಪಾಸ್ಬುಕ್ ಕ್ಯಾನ್ಸಲ್ ಆಪುನ.
ಇದು ದಿಕ್ಕು ಪೆನ್ಷನ್.
ಅಂದ ಹಾ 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 ಅಂಚ. ಈ ವರ್ಷದ ಟೈಮ್ ಪೂರ ಇಂದು beedi ಕಟ್ಟಿಯಾರ.
ಜೋಕ್ಲೆ ಮದ್ವೆ ಕೊಡದೆ ಇನ್ನು ಕ್ಯಾನ್ಸಲ್ ಅಂತಾನೆ. ಅಂತ ಅಂತ ಕೈ ನಂಚನೆ ಇತ್ತಾನೆ, ಸುಮಾರು ವರ್ಷ ಇತ್ತಾನೆ.
ಹಾ ಹಾ ಹಾ.
ಕೈ ಇನ್ನು ಸಮಯ 50,000 ಕೊರ್ಪಾಯ.
ಅಂದ.
ಅರ್ಜಿಯಲ್ಲಿ.
ಹಾ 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 ಅಂಚ ಅಂಚ ಇತ್ತೆ 25 ಆಯ್ನ ಇಂದು ಕಟ್ಟ ತಿರ್ಗಾಯ್ನ.
ತಿರ್ಗಾಯ್ನ.
ಇಂಚ ಇನ್ನೇ ದೆತ್ತೊಂದು ಆಕ್ಲಿಗೆ ಬ್ರೆಂಚ್ ದಾಕ್ಲೆ ಕೊರ್ಪುನೆ.
ಅಂಚ.
ಸರಿ ಆತು, ಸರಿ ಆತು. ನಂದಂಡ ಎಂಕ್ ಸಾಲ ಗೊತ್ತಿಜ್ಜಿ, ಯಾನ್ ಈರಡ ಕೇಂದ್ರದ ಕಲ್ಪನೆ.
ಅಂತೆ.
ಅಂಚ ಅದು ಖುಷಿ ಅಂಡಿ ಈರಡ ಪಾತೆರ್ದು.